ಮಂಗಳವಾರ ಜನಿಸಿದ ನೀವು ನೋಡಲು ಸ್ವಲ್ಪ ತೆಳ್ಳಗೆ ಅಥವಾ ನಿಶಕ್ತರ ಹಾಗೆ ಕಂಡರೂ ಮಾನಸಿಕವಾಗಿ ಬಲಾಢ್ಯರಾಗಿರುತ್ತೀರಿ. ನೀಳವಾದ ಕತ್ತು, ಹೆಚ್ಚು ಎತ್ತರವಲ್ಲದಿದ್ದರೂ ಉದ್ದುದ್ದನೆ ಕೈಕಾಲು, ಉಬ್ಬಿದ ಕೆನ್ನೆ, ಆಳಕ್ಕೆ ಹೋಗಿರುವ ಕಣ್ಣುಗಳು ನಿಮ್ಮದಾಗಿರ್ತದೆ. ಶರೀರದ ಬಣ್ಣ ಹೆಚ್ಚೇನು ಬಿಳಿಯಲ್ಲ, ಸುಂದರ ದಂತಪಂಕ್ತಿಯೂ ನಿಮಗಿರ್ತದೆ. ಕೆಲವರಿಗೆ ಒಂದು ಹಲ್ಲಾದರೂ ವ್ಯತ್ಯಾಸ ಇರಬಹುದು. ಅಂತೂ ನಿಮ್ಮ ವ್ಯಕ್ತಿತ್ವದಲ್ಲೊಂದು ಆಕರ್ಷಣೆ ಇದೆ. ನಿಮ್ಮಲ್ಲಿ ತೀಕ್ಷ್ಣ ಮತ್ತು ಚುರುಕು ಬುದ್ಧಿ ಇದೆ. ನೇರ ನಡೆನುಡಿ ಉಳ್ಳ ನಿಮಗೆ ಶೀಘ್ರವಾಗಿ ತೀರ್ಮಾನ ತೆಗೆದುಕೊಳ್ಳುವ ಅತಿಶಯ ಶಕ್ತಿಯೂ ಇದೆ. ಹಾಗೆ ಇತರರ ತಪ್ಪನ್ನು ಕಂಡುಹಿಡಿಯುವುದರಲ್ಲೂ ನೀವು ನಿಸ್ಸೀಮರು. ಗಂಭೀರ ಜೀವನ ನಡೆಸುವ ನೀವು ಭಯಂಕರ ಕೆಲಸಗಳನ್ನು ಮಾಡ್ತೀರಿ. ನೀವು ಪ್ರಾಯಶಃ ಬೇರೆಯವರ ಸಹಾಯವನ್ನು ಎಂದಿಗೂ ಅಪೇಕ್ಷಿಸುವುದಿಲ್ಲ. ನಿಮ್ಮ ಆಶ್ರಯಕ್ಕೆ ಬಂದಿರುವ ವ್ಯಕ್ತಿಗೆ ಖಂಡಿತ ಸಂರಕ್ಷಣೆ ಮಾಡ್ತೀರಿ. ಆದರೆ ಯಾವುದಕ್ಕೂ ಹಿಂದೆ ಮುಂದೆ ನೋಡದೆ ಮುನ್ನುಗ್ಗಬೇಡಿ. ನೋಡಿ, ಮಂಗಳವಾರ ಜನಿಸಿದ ಫಲವಾಗಿ ನಿಮ್ಮ ಮೆದುಳಿನಲ್ಲಿ ನಿರಂತರ ಹೊಸ ಹೊಸ ಕಲ್ಪನೆಗಳು ಉದ್ಭವಿಸುತ್ತಿರ್ತದೆ. ನೀವು ಹಾಕುವ ಯೋಜನೆಗಳೆಲ್ಲ ಪ್ರಾಯಶಃ ಸಫಲವಾಗ್ತದೆ. ಒಂದು ವೇಳೆ ಸಫಲವಾಗದಿದ್ದರೂ ಸಹ ನೀವು ಯಾವ ರೀತಿಯ ಚಿಂತೆಯನ್ನು ಪಡುವುದಿಲ್ಲ. ನಿಮಗೆ ಸ್ವತಂತ್ರ ವಿಚಾರ, ಸ್ವತಂತ್ರ ನಿರ್ಧಾರಗಳು ಹೆಚ್ಚು ಪ್ರಿಯವಾಗಿರ್ತದೆ. ನಿರಂತರ ಮುಂದುವರಿಯುತ್ತಿರಬೇಕೆಂಬುದೇ ನಿಮ್ಮ ಮಹತ್ವಾಕಾಂಕ್ಷೆಯಾಗಿದೆ. ಸರಿ ಕಾಣದಿದ್ರೆ ಮಾತಾಪಿತೃಗಳಲ್ಲಿಯೂ ಗುರು ಹಿರಿಯರಲ್ಲಿಯೂ ಜಗಳ ಮಾಡ್ತೀರಿ. ಯುದ್ಧ ಪ್ರೇಮಿಯಾದ ನೀವು ಧೀರ, ವೀರ, ಹಠ, ಗಂಭೀರ, ಕ್ರೋಧಗಳ ಮೇಲೆ ನಿಷ್ಕಪಟ, ನಿಶ್ಚಲ ಮತ್ತು ಸ್ಪಷ್ಟ ಜೀವನದಲ್ಲಿ ಬದುಕ್ತೀರಿ. ಯಾವ ಕಾರ್ಯ ಕೈಗೆತ್ತಿಕೊಂಡರೂ ಸಾಹಸದಿಂದ ಮುಂದೆ ನುಗ್ಗುತ್ತೀರಿ. ಮಾತು ತಪ್ಪದ ಮತ್ತು ಸಂಘರ್ಷ ಪ್ರಿಯರಾದ ನಿಮ್ಮಲ್ಲಿ ಎಂತಹ ಅಪಾಯವನ್ನಾದರೂ ಎದುರಿಸುವ ಮನೋಸ್ಥೈರ್ಯ ತುಂಬಿದೆ. ಮಂಗಳವಾರ ಜನಿಸಿದ ನೀವು ನಿಮ್ಮ ಸಿದ್ಧಾಂತಗಳ ಯುದ್ಧದಲ್ಲಿ ಮುರಿದು ಹೋಗುತ್ತೀರೇ ವಿನಃ ಬಾಗುವುದಿಲ್ಲ. ಆದರೂ ಒಳ್ಳೆಯವರನ್ನು ಕ್ಷಮಿಸುವ ದಯಾ ಹೃದಯವೂ ನಿಮ್ಮಲ್ಲಿದೆ. ಜಯ ಪರಾಜಯಗಳನ್ನು ಲೆಕ್ಕಿಸದೆ ಇಳಿಯುವ ನೀವು ಕೆಲವರ ದೃಷ್ಟಿಯಲ್ಲಿ ಸ್ವಾರ್ಥಿ, ಕಪಟಿ ಎಂದು ಅನ್ನಿಸಿಕೊಳ್ಳಬಹುದು. ನಿಮಗೆ ರಕ್ತನಾಳದ ತೊಂದರೆ, ವ್ರಣ, ಗಾಯ, ಮೂಳೆ ಮುರಿತ, ಮುಟ್ಟುದೋಷ, ಪಿತ್ತಜನಕಾಂಗದ ತೊಂದರೆ, ಜ್ವರಾದಿಗಳು, ಹೊಟ್ಟೆಯಲ್ಲಿ ತೊಂದರೆ, ಅಪೆಂಡಿಕ್ಸ್, ಹರ್ನಿಯಾದಿ ಈ ಉಷ್ಣ ರೋಗಗಳು ನಿಮಗುಂಟಾಗಬಹುದು. ನೀವು ಎಣ್ಣೆ ಮತ್ತು ಖಾರ ಪದಾರ್ಥ ಸ್ವಲ್ಪ ಕಡಿಮೆ ತಿನ್ನಬೇಕು. ನೋಡಿ, ಈ ದಿನದ ಸ್ತ್ರೀಯರು ಕಷ್ಟ ಸಹಿಷ್ಣುಗಳು, ಗಂಡಸಿನ ಕೆಪಾಸಿಟಿ ಉಳ್ಳವರು. ನೀವು ಹಠ, ಕೋಪ, ದುಡುಕುತನ ಕಡಿಮೆ ಮಾಡಿಕೊಂಡ್ರೆ ಸಾಂಸಾರಿಕದಲ್ಲಿ ಕಿರಿಕಿರಿ ಕಡಿಮೆ ಆಗ್ತದೆ. ಮದುವೆ ಸಂದರ್ಭದಲ್ಲಿ ಕುಜದೋಷ ನೋಡಿಕೊಳ್ಬೇಕು.
ಉದ್ಯೋಗದ ದೃಷ್ಟಿಯಿಂದ ನೀವು ಅಗ್ನಿ ಸಂಬಂಧಿತ ವೃತ್ತಿ, ಎಲೆಕ್ಟ್ರಿಕಲ್ ಇಂಜಿನಿಯರ್, ಮಾಂಸಾಹಾರಿ ಹೋಟೆಲ್, ಹಾಗೆ ಪೊಲೀಸ್ ಅಥವಾ ಸೇನಾ ವಿಭಾಗ ಸೇರಿಕೊಂಡ್ರೆ ಹೆಚ್ಚು ಸಫಲತೆ ಪಡೆಯುತ್ತೀರಿ. ವಿದ್ಯೆಯಲ್ಲಿ ಗಮನ ಕೊಟ್ಟರೆ ಒಳ್ಳೆಯ ದಂತವೈದ್ಯ ಅಥವಾ ಶಸ್ತ್ರವೈದ್ಯ ಕೂಡ ಆಗಬಲ್ಲಿರಿ. ಈ ಗುಣ ಸ್ವಭಾವಗಳೆಲ್ಲ ಸೂರ್ಯೋದಯದಿಂದ ಸೂರ್ಯೋದಯವರೆಗೆ ಟ್ಯಾಲಿ ಆಗುವಂಥದ್ದು. ಓಕೆ, ನಮಸ್ತೆ. ಶ್ರೀ ಕಾಳಿಕಾಂಬಾಯೇ ನಮಃ.